ನಮಸ್ಕಾರ. ಮಾತು ಎಲ್ಲರೂ ಮಾತಾಡ್ತೀವಿ. ಮಾತು ಹೇಗಿರಬೇಕು ಮತ್ತು ಇಲ್ಲಿ ನಮ್ಮಲ್ಲಿ ಒಂದು ಮಾತಿನಿಂದ ಆಗ್ತಕ್ಕಂಥ ಅನಾಹುತಗಳೇನು, ಮಾತು ಎಷ್ಟು ಮುಖ್ಯ ಆಗ್ತದೆ ಜೀವನಕ್ಕೆ, ಭಾಳ ಮುಖ್ಯ ಆಗ್ತದೆ. ಮಾತೇ ಮುತ್ತು, ಮಾತೇ ಮೃತ್ಯು ಅಂತ ಹೇಳ್ಯಾರ. ನಾವು ಒಳ್ಳೆ ಮಾತುಗಳನ್ನು ಆಡಿದರೆ ಅದು ಮುತ್ತುಗಳಾಗ್ತದೆ. ನಾವೇನಾದರೂ ಮಾತಿನಲ್ಲಿ ಸ್ವಲ್ಪ ವ್ಯತ್ಯಾಸ ಮಾಡಿದ್ವಿ ಅಂದ್ರೆ ಅದು ನಮಗೆ ಮೃತ್ಯು ಆಗ್ತದೆ. ಅನೇಕ ಸಂದರ್ಭದಲ್ಲಿ ಮಾತು ನಮಗೆ ಕಷ್ಟ ಕೊಡುತ್ತೆ. ನಮ್ಮ ಮಾತಿನಿಂದ ಬೇರೆಯವ್ರಿಗೆ ಕಷ್ಟ ಆಯ್ತು ಅಂದ್ರೆ ಅವ್ರು ನಮ್ಗೆ ಕಷ್ಟ ಕೊಡ್ತಾರೆ ಅಷ್ಟೇ. ಅದಕ್ಕೆ ಮಾತೇ ಮುತ್ತು, ಮಾತೇ ಮೃತ್ಯು ಅಂತ ಹೇಳಿದ್ದಾರೆ. ಇನ್ನು ಇನ್ನೊಂದು ಗಾದೆ ಮಾತಂತ ಇದೆ, ನಾಲಿಗೆ ಒಳ್ಳೆಯದಿದ್ದರೆ ನಾಡೆಲ್ಲ ಒಳ್ಳೆಯದಂತ. ನಮ್ಮ ಮಾತು ಚಲೋ ಇದ್ವು ಅಂದ್ರೆ ಇಡೀ ಪ್ರಪಂಚನೇ ನಮ್ಗೆ ಚಲೋ ಆಗಿರ್ತದೆ. ಅದಕ್ಕೆ ಮಾತು ಬಹಳ ಮುಖ್ಯ ಆಗ್ತದೆ. ಇಲ್ಲಿ ಮಾತು ಹೆಂಗಿರಬೇಕು ಅಂದರೆ ಶರಣರ ವಚನಗಳಲ್ಲಿ ತಿಳಿಸಿದ್ದಾರೆ, ಜ್ಞಾನಿಗಳು ತಮ್ಮ ಗ್ರಂಥಗಳಲ್ಲಿ ತಿಳಿಸಿದ್ದಾರೆ. ಆದರೂ ಕೂಡ ನಾವು ಮಾತಾಡೋದನ್ನು ಸರಿಯಾಗಿ ಕಲ್ತಿಲ್ಲ. ಅನೇಕ ಸಾರಿ ನಾವು ತಪ್ಪಿಬಿಡ್ತೀವಿ. ನಾನು ಭಾಳ ಸಾರಿ ಮಾತು ಹೋಗಿಬಿಡ್ತಾವೆ. ಆದ್ರೆ ಹೋದಂಥ ಮಾತುಗಳ ಬಗ್ಗೆ ಪಶ್ಚಾತ್ತಾಪ ನನಗಿರ್ತದೆ. ಆ ಆ ಮಾತುಗಳು ಮತ್ತೆ ನನ್ನ ಜೀವನದಲ್ಲಿ ಮರುಕಳಿಸದಂತೆ ನಾನು ನೋಡ್ಕೊಳ್ಳೋ ಕೆಲಸ ಮಾಡ್ತಿರ್ತೀನಿ. ಅಂದರೂ ಕೆಲವೊಂದು ಸಂದರ್ಭದಲ್ಲಿ ಕಾಲು ಜಾರಿಬಿಡ್ತೀನಿ ನಾನು ಕೂಡ ಮಾತಿನಲ್ಲಿ. ಹಂಗೆ ಆಗ ಆಗೋದ್ರಿಂದ ಅನೇಕ ತೊಂದರೆಗಳು ಬೇರೆಯವರಿಗೂ ಕೂಡ ಆಗ್ತಾವೆ, ನನಗೂ ಕೂಡ ಆಗ್ತವೆ. ಅವರಿಗೆ ಮಾನಸಿಕವಾಗಿ ಹಿಂಸೆ ಆಗಿರ್ತದೆ, ನನಗೂ ಕೂಡ ಅದ್ರ ಬಗ್ಗೆ ಒಂದು ಹಿಂಗೆ ಅನ್ಬಾರ್ದಿತ್ತು, ಹಿಂಗೂ ಅನ್ಬಾರ್ದಿತ್ತು ಅನ್ನೋ ಒಂದು ಕೊರಗು ಉಂಟಾಗ್ತದೆ. ಅದಕ್ಕೆ ಆ ಮಾತು ಆಡಬೇಕಿದ್ರೆ ಇತ್ ನಾವು ಮಿತ್ರರಲ್ಲಿ ವಿನೋದದಿಂದ ಮಾತಾಡ್ತಾ ಇರೋಂಥ ಸಂದರ್ಭದಲ್ಲಿ ಚೂರು ಹೆಚ್ಚಿರಲಿ ಕಡಿಮೆ ಇರಲಿ ನಡೀತದೆ ಮಾತು. ಅಲ್ಲಿ ಆ ಮಾತಿಗೆ ಅಷ್ಟು ಗಾಂಭೀರ್ಯತೆ ಇರೋದಿಲ್ಲ. ಎಲ್ಲಿ ನಾವು ಗಂಭೀರವಾಗಿ ಪರಿಗಣಿಸ್ತಾರೆ ನಮ್ಮ ಮಾತುಗಳನ್ನು, ಅಂತಲ್ಲಿ ನಾವು ವಿಚಾರ ಮಾಡಿ ಮಾತಾಡಬೇಕು. ಅಂದಾಗ ಮಾತ್ರ ಆ ಮಾತು ಮುತ್ತಾಗ್ತದೆ, ಆ ಮಾತಿಗೊಂದು ಬೆಲೆ ಬರ್ತದೆ. ಇನ್ನು ಕೆಲವೊಂದು ಸಂದರ್ಭದಲ್ಲಿ ದುಡುಕಿ ಮಾತಾಡಿಬಿಡ್ತೀವಿ. ದುಡುಕಿ ಮಾತಾಡಿ ಮತ್ತು ಅದನ್ನೇ ಸಮರ್ಥಿಸ್ಕೊಳ್ತೀವಿ. ಆ ಮಾತು ನಮ್ಗೆ ತಪ್ಪು ಅಂತ ನಮ್ಗೆ ಗೊತ್ತಿರ್ತದೆ, ಆದರೂ ಕೂಡ ನಾವು ಅದನ್ನು ಸಮರ್ಥಿಸ್ಕೊಳ್ತೀವಿ. ಆ ಸಮರ್ಥನೆ ಮಾಡಿಕೊಳ್ಳೋದು ತುಂಬ ತಪ್ಪು. ತಪ್ಪಾಗಿರ್ತದಲ್ಲ, ಆ ಅದನ್ನು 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 ಸಮರ್ಥಿಸ್ಕೊಳ್ಳೋದು ಬೇಡ. ಅಲ್ಲೇ ಮೌನವಾಗಿ ಸ್ವಲ್ಪ ತಟಸ್ಥವಾಗಿದ್ದು ನಂತರ ಅದ್ರ ಬಗ್ಗೆ ಒಂದಿಷ್ಟು ಇದನ್ನು ಮಾತಾಡಿದರೆ ಅದು ಸರಿ ಹೋಗ್ತದೆ. ಆದರೆ ತಪ್ಪು ಮಾತನ್ನು ಸಮರ್ಸ್ ಸಮರ್ಥಿಸ್ಕೊಂಡೆವು ಅಂದರೆ ಅಲ್ಲಿ ಸಂಪೂರ್ಣವಾಗಿ ತಪ್ಪಾಗಿ ಹೋಗಿರ್ತದೆ. ಅದಕ್ಕೆ ನಮ್ಮ ತಪ್ಪು ಮಾತುಗಳ ಬಗ್ಗೆ ನಾವು ಸಮರ್ಥನೆ ಮಾಡ್ಕೊಳ್ಳೋದು ಬೇಡ. ಇನ್ನು ಇನ್ನೊಂದಿದೆ, ನುಡಿದಂತೆ ನಡೆದವನಿಗೆ ನುಡಿದಂತೆ ನಡೆದವನಿಗೆ ನಾಡೆಲ್ಲ ಒಳ್ಳೆಯದು. ಅದೇ ಮಾತು, ನುಡಿದಂತೆ ನಡೆದವನಿಗೆ ನಾಡೆಲ್ಲ ಒಳ್ಳೆಯದು. ನಾಲಿಗೆ ಒಳ್ಳೆಯದಿದ್ದರೆ ನಾಡೆಲ್ಲ ಒಳ್ಳೆಯದು. ಹೆಂಗೆ ಯಾರು ನುಡಿದಂತೆ ನಡೀತಾರಲ್ಲ ಅವರಿಗೆ ನಾಡೇ ನಂಬುತ್ತದೆ, ಎಲ್ಲರೂ ನಂಬ್ತಾರೆ. ಯಾರು ಮಾತಿನಂಗೆ ಕೆಲಸ ಇರ್ತದೆ ಅಂಥವ್ರಿಗೆ ಭಾಳ ಗೌರವ ಇರ್ತದೆ. ಮಾತಿನಂತೆ ಕೆಲಸ ಇರಬೇಕು, ಕೆಲಸ ಇರಬೇಕು. ಮಾತೊಂದು ಕೆಲಸ ಒಂದು ಆಯ್ತಂದ್ರೆ ನಂಬಿಕೆ ಹೋಗಿಬಿಡ್ತದೆ, ಯಾರೂ ನಂಬೋದಿಲ್ಲ. ಆಗ ಬದುಕಿನಲ್ಲಿ ನಾವು ಏಕಾಂಗಿ ಆಗ್ತೀವಿ. ಅದಕ್ಕೆ ನಾವು ಏಕಾಂಗಿ ಆಗಬಾರ್ದಂದ್ರೆ ಮಾತು ಬಹಳ ಮುಖ್ಯ. ಏನು ಮಾತಾಡ್ತೀವಿ ಹಂಗೆ ಕೆಲಸನೂ ಇರಬೇಕು. ಇನ್ನು ಮಾತಿನಿಂದ ಮನಸ್ಸಿಗೆ ಪೆಟ್ಟಾಗಲ್ಲ, ಮಾತಿನಿಂದ ದೇಹಕ್ಕೆ ಪೆಟ್ಟಾಗಲ್ಲ, ಮನಸ್ಸಿಗೆ ಪೆಟ್ಟಾಗ್ತದೆ. ಅದು ಕಣ್ಣಿಗೆ ಕಾಣಲ್ಲ, ಕಣ್ಣೀರಾಗಿ ಹೊರಬರ್ತಿರ್ತದೆ. ಕೆಲವ್ರಿಗೆ ಕಣ್ಣೀರಾಗಿನೂ ಹೊರಗೆ ಬರಲ್ಲ, ಅದು ಅಲ್ಲೇ ಆ ನೋವಿನ ಒಂದು ತಾಪಕ್ಕೆ ಆವಿಯಾಗಿ ಹೋಗಿಬಿಡ್ತದೆ ಆ ಕಣ್ಣೀರು ಕೂಡ, ಅಷ್ಟು ನೋವಾಗಿರ್ತದೆ. ಮಾತು ಹರಿತವಾದ ಕತ್ತಿಗಿಂತಲೂ ತೀಕ್ಷ್ಣವಾಗಿರ್ತದೆ. ಒಂದು ಚಾಕು ತೊಗೊಂಡು ನಾವು ಚುಚ್ಚಿದ್ರೆ ಎಷ್ಟು ತ್ರಾಸ ಆಗ್ತದೆ, ಅದಕ್ಕಿಂತ ಹೆಚ್ಚಿನ ತ್ರಾಸು ಕಠೋರವಾದ ಮಾತುಗಳಿಂದ ಆಗ್ತಾವೆ. ಅಂತ ಮಾತಾಡಬೇಕಿದ್ರೆ ವಿಚಾರ ಮಾಡಿ ಮಾತಾಡಬೇಕು. ಯಾರು ಗಂಭೀರವಾಗಿ ಪರಿಗಣಿಸ್ತಿರ್ತಾರೆ ಅಂಥ ಸಂದರ್ಭದಲ್ಲಿ ನಮ್ಮ ಮಾತುಗಳು ಗಂ ನಮ್ಮ ಆ ಗಂಭೀರತೆಗೆ ತಕ್ಕಂತೆ ಇರಬೇಕು. ಇನ್ನು ನಮ್ಮ ಮಿತ್ರ ಬಳಗದಲ್ಲಿ ನಾವು ಅನೇಕ ಹಾಸ್ಯ ಮಾತುಗಳನ್ನು ಆಡ್ತಿರ್ತೀವಿ. ಅಂಥ ಸಂದರ್ಭದಲ್ಲಿ ಚೂರು ಹೆಚ್ಚು ಕಡಿಮೆ ಅದು ಹಾಸ್ಯಕ್ಕಾಗಿ ಮಾತಿರ್ತದೆ, ಅಲ್ಲಿ ಗಾಂಭೀರ್ಯತೆ ಇರೋದಿಲ್ಲ, ನಡೀತದೆ. ಯಾಕಂದ್ರೆ ಎದುರಿನ ವ್ಯಕ್ತಿನೂ ನಮ್ಮ ಮಾತನ್ನು ಹಾಸ್ಯವಾಗಿ ಪರಿಗಣಿಸ್ತಾರೆ, ಅವರು ನಮಗೊಂದು ಏನಾರ ಅಂತಾರೆ, ನಾವು ಅವ್ರಿಗೆ ಏನಾರ, ಅದು ಹಾಸ್ಯಕ್ಕಾಗಿ. ಇಲ್ಲಿ ನೋಡಿ, ಕಾಡಿನಲ್ಲಿ ಆ ಹುಲಿ ತನ್ನ ಮರಿಗೆ ಬೇಟೆಯನ್ನು ಕಲಿಸ್ಬೇಕಾದ್ರೆ ಹಿಂಗೆ ಹಿಡಿದು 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 ಕಲಿಸ್ತಿರ್ತದಂತೆ. ಅದು ಹಿಂಗೆ ಬೇಟೆ ಹಿಡ್ದಂತೆ ಕಲಿಸ್ತಿರ್ತದೆ, ಹಿಂಗೆ ಹೊಡೆದಂತೆ ಕಲಿಸ್ತಿರ್ತದೆ, ಹಿಂಗೆ ಅದು ಇದು ಮಾಡ್ತಿರ್ತದೆ. ಆದರೆ ಅದು ವಿನೋದಕ್ಕಾಗಿ, ಗಾಂಭೀರ್ಯತೆ ಇರೋದಿಲ್ಲ ಅಲ್ಲಿ. ಹಂಗೆ ನಮ್ಮ ಮಾತುಗಳು ಇಲ್ಲಿ ಹಾಸ್ಯದ ವಾತಾವರಣದಲ್ಲಿ ಅಲ್ಲಿ ಗಾಂಭೀರ್ಯತೆ ಇರೋದಿಲ್ಲ. ಅದು ಸ್ವಲ್ಪ ಮಾತು ಹೆಂಗಿದ್ರೂ ಒಗ್ಗಿ ಹೋಗ್ತದೆ ಅಲ್ಲಿ, ಹೆಂಗಿದ್ರೂ ಒಗ್ಗಿ ಹೋಗ್ತದಂತ ಹೆಂಗೆಂಗೋ ಆಡಬಾರ್ದು ಅದು. ಅದನ್ನು ಸ್ವಲ್ಪ ಗಮನದಲ್ಲಿ ನಾವು ಇಟ್ಕೊಳ್ಬೇಕು. ಹೆಂಗೆಂಗೋ ಆಗಬಾರ್ದು. ಆ ಒಂದು ಹದ್ದನ್ನು ಮೀರ್ತಕ್ಕಂಥ ಸ್ಥಿತಿ ಬಂತಂದ್ರೆ ಸ್ವಲ್ಪ ಹಿಂದಕ್ಕೆ ಸರಿಬೇಕು. ನಮ್ಮ ಹದ್ದಿನೊಳಗೆ, ನಮ್ಮ ಸೀಮೆಯೊಳಗೆ ನಾವು ಮಾತನ್ನು ಇಟ್ಕೊಳ್ಬೇಕು. ಅಂದಾಗ ಆ ಮಾತಿಗೊಂದು ಬೆಲೆ ಇರ್ತದೆ, ಗೌರವ ಇರ್ತದೆ. ಅದಕ್ಕೂ ನಾವು ಅದರಿಂದ ನಮ್ಮ ನಮಗೆ ಗೌರವ ಉಂಟಾಗ್ತದೆ. ಅದಕ್ಕೆ ಮಾತು ಬಹಳ ಮುಖ್ಯ. ನಮ್ಮ ಮಾತು ನಮ್ಮ ವ್ಯಕ್ತಿತ್ವದ ಪ್ರತಿಬಿಂಬ, ನಮ್ಮ ಗುಣಗಳ ಪ್ರತಿಬಿಂಬ ಆಗಿರ್ತದೆ. ನಾವು ಒಳಗೆ ಏನೇವಿ ಅದು ಮಾತಾಗಿ ಹೊರಗೆ ಬರ್ತಿರ್ತದೆ. ಎಷ್ಟೇ ನಾವು ಅದರ ಮಾತಿನ ಮೇಲೆ ಹಿಡಿತ ಸಾಧಿಸಿದ್ರು ಕೂಡ ನಮ್ಮ ಗುಣ, ಒಳಗಿನ ವಿಚಾರಗಳು, ಮನಸ್ಸಿನ ವಿಚಾರಗಳೇ ಮಾತಾಗಿ ಹೊರಗೆ ಬರ್ತಿರ್ತಾವೆ. ಆ ಮನಸ್ಸಿನ ವಿಚಾರಗಳ ಮೇಲೆ ಕಪಟದ ಹೊದಿಕೆ ಎಷ್ಟೇ ಹೊದಿಸಿದ್ರು ಕೂಡ ಅದು ತೋರಿಸ್ತಿರ್ತದೆ. ಆದ್ರೆ ನಂಬೋರು ಅದನ್ನು ನೋಡ್ತಿರಲ್ಲ. ಅದನ್ನು ನಮ್ಮ ಕಪಟದ ಹೊದಿಕೆ ಇತ್ತು ಅಂದರೆ ಅದು ಒಂದಿನ ಕಳಚಿ ಬೀಳ್ತದೆ. ಕಳಚಿ ಬಿದ್ದಾಗ ನಮಗೇನೂ ಬೆಲೆ ಇರಲ್ಲ ಅದಕ್ಕೆ. ಅದಕ್ಕೆ ಮಾತಿನ ಮೂಲಕ ನಾವು ಒಬ್ಬ ವ್ಯಕ್ತಿ ಹೆಂಗನಂತ ನೋಡ್ಬೋದು, ಗಮನಿಸ್ಬೋದು. ಆತನ ಒಂದು ಸ್ವಲ್ಪ ದಿನಗಳವರೆಗೆ ಆತನ ಮಾತುಗಳನ್ನು ಗಮನಿಸಿದರೆ ಸಾಕು, ಆ ವ್ಯಕ್ತಿ ಹೆಂಗನಂತ ನಾವು ಅಳತೆ ಮಾಡಿಬಿಡ್ತೀವಿ. ಅದಕ್ಕೆ ನಮ್ಮ ಅಳತೆ ನಾವು ಕೊಡೋದೇ ಮಾತಿನ ಮೂಲಕ. ನಮ್ಮ ಅಳತೆ ಸ್ವಲ್ಪ ಸ್ಟ್ಯಾಂಡರ್ಡಾಗೇ ಕೊಡೋಣ ನಾವು. ಅಂದರೆ ಒಳ್ಳೆಯ ಮಾತುಗಳ ಮೂಲಕ, ಉತ್ತಮವಾದ ಮಾತುಗಳ ಮೂಲಕ ನಮ್ಮ ಅಳತೆನೂ ಉತ್ತಮವಾಗಿ ನಾವು ನೀಡಬೇಕು. ಮೂರ್ಖನ ಹೃದಯ ನಾಲ್ಗೆ ಮೇಲೆ ಇರ್ತದಂತ, ಜ್ಞಾನಿಯ ಹೃದಯದ ಮೇಲೆ ನಾಲ್ಗೆ ಇರಲ್ಲ ಅಂತೇಳಿ ಒಂದು ವಿಚಾರದ ದೀಪಿಕೆಯಲ್ಲಿ ಬರ್ತಕ್ಕಂಥ ಮಾತಿದು. ನೋಡ್ರಿ, ಮೂರ್ಖ ಅವನು ವಿಚಾರ ಮಾಡಾರ್ದೆ ಹಾಗೆ ಮಾತಾಡೇ ಬಿಡ್ತಾನಂತ. ಅಲ್ಲಿ ಜ್ಞಾನಿ ಅದನ್ನು ಹಂಗೆ ಮಾತಾಡೋದಿಲ್ಲ, ಆ ಅಳತೆ ತೂಗಿ ವಿಚಾರ ಮಾಡಿ ಆತ ಮಾತಾಡ್ತಿರ್ತಾನೆ. ಅದಕ್ಕಾಗಿ ನಮ್ಮ ನಿಮ್ಮ ಮಾತುಗಳು ಸ್ವಲ್ಪ ತೂಕದ್ದಾಗಿರಲಿ, ಹಗುರವಾಗೋದು ಬೇಡ. ಧನ್ಯವಾದಗಳು.